ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಬರ ಪರಿಹಾರ 4ನೇ ಕಂತು ಹಣ ಜಮಾ. ಸ್ನೇಹಿತರೆ, 20,000 ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಫಸ್ಟ್ ಕಂತು 5,000, ಎರಡನೇ ಕಂತು 5,000, ಮೂರನೇ ಕಂತು 5,000, ಒಟ್ಟು ನಾಲ್ಕನೇ ಕಂತು 5,000, ಟೋಟಲ್ ಆಗಿ 20,000 ರೂಪಾಯಿ ಜಮಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. 20,000 ರೂಪಾಯಿ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ, ಈ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ. ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಮತ್ತು ಎಷ್ಟು ಹಣ ಜಮಾ ಆಗುತ್ತೆ ಅಲ್ಲ, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮಗೆ ಈಗ ಬರ ಪರಿಹಾರ ಹಣ ತುಂಬ ಅಂದರೆ ತುಂಬ ಜನರಿಗೆ ಬಂದಿಲ್ಲ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮಗೆ ಬರ ಪರಿಹಾರ ಹಣ ಬಂದಿಲ್ಲ, ನಮಗೆ ಬರ ಪರಿಹಾರ ಹಣ ಬಂದಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ. ಏನು ಕೂಡ ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಬರ ಪರಿಹಾರ ಹಣ 4ನೇ ಕಂತಿನ ಹಣ ಇವಾಗ 20,000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು, ಅದು ರೈತರ ಖಾತೆಗೆ ಅಂತಲೇ ಹೇಳ್ಬೋದು. ನೀವು 20,000 ರೂಪಾಯಿ ಹಣವನ್ನು ಪಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ಫಸ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು 20,000 ರೂಪಾಯಿ ಹಣ ಪಡ್ಕೊಳ್ಳಿಕ್ಕೆ ಮೊದಲಿಗೆ ಏನು ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಫಸ್ಟಿಗೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು. 20,000 ರೂಪಾಯಿ ನಿಮಗೆ ಹಣ ಬೇಕಾ, ನಿಮಗೆ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ಮೇಯ್ನಾಗಿ ಇದರಲ್ಲಿ ಒಂದು ಪಾತ್ರವನ್ನು ವಹಿಸುತ್ತೆ. ಯಾಕಪ್ಪ ಅಂತಂದರೆ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ 1 ರೂಪಾಯಿ ಕೂಡ ಬರೋದಿಲ್ಲ. ಬರ ಪರಿಹಾರ ಹಣ ಆಗಿರ್ಬೋದು, ಏನಿವಾಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನೊಂದು ಏನೆಲ್ಲ ಇದೆಯಲ್ಲ, ಯಾವ ಸ್ಕೀಮು ಬರೋದಿಲ್ಲ. ನೀವು ಡಾಕ್ಯುಮೆಂಟ್ಸನ್ನು ಮೇಯ್ನಾಗಿ ಇಟ್ಕೊಂಡು ಇರಲೇಬೇಕು. ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದರೆ ಏನೂ ನಡೆಯೋದಿಲ್ಲ ಸ್ನೇಹಿತರೆ. ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿರ್ತೀರ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತು ಎಲ್ಲ ಹಣ, ಈಗ ಬರ ಪರಿಹಾರ ಹಣ, ಪ್ರತಿಯೊಂದು ಹಣನೂ ಸರ್ಕಾರದಿಂದ ಏನೇನು ಸಿಗುತ್ತೆ ಅದು ಎಲ್ಲದೂ ಬರುತ್ತೆ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮ್ಮ ಪಕ್ಕದ ಮನೆಯವ್ರಿಗೆ ಬಂದಿದೆ, ನಮ್ಮ ಆಚೆ ಮನೆ ಈಚೆ ಮನೆ ಎಲ್ರಿಗೂ ಬಂದಿದೆ, ಆದರೆ ನನಗೆ ಬರ ಪರಿಹಾರ ಹಣ ಯಾಕೆ ಬಂದಿಲ್ಲ ಸ್ನೇಹಿತರೆ? ಮೇಯ್ನ್ ರೀಸನ್ ಇರುವಂಥದ್ದು ಕೆಲವರಿಗೆ ವೇರಿ ಆಗುತ್ತೆ. ವೇರಿ ಅಂತಂದರೆ ಕೆಲವರಿಗೆ ಹೇಗಪ್ಪ ಅಂತಂದರೆ ಸ್ನೇಹಿತರೆ, ಕೆಲವರಿಗೆ ಈಗ ನನಗೆ ಇಂದು ಬಂತಂದರೆ ಬೇರೆಯವರಿಗೆ ನಾಡ್ದು ಬರುತ್ತೆ. ಅಂತಂದರೆ ಇವಾಗ ಕೆಲವರಿಗೆ ಹಾಕಿದ ದಿನವೇ ಬರುತ್ತೆ, ಕೆಲವರಿಗೆ ಹಾಕಿ ಒಂದು 5-6 ದಿನದ ಮೇಲೆ ಬರುತ್ತೆ, ಕೆಲವರಿಗೆ ಹಾಕಿ ಒಂದು 5-6 10 ದಿನ ಆಗ್ಬೋದು, ಒಂದು ತಿಂಗಳ ಮೇಲೆ ಬರ್ಬೋದು ಕೆಲವರಿಗೆ. ಅಂತಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಯಾರಿಗೂ ಹಾಕಿದ ಕೂಡಲೇ ಹಣ ಬರೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಖಂಡಿತವಾಗಿಯೂ ಬರುತ್ತೆ ಸ್ನೇಹಿತರೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಯಾವ ಜಿಲ್ಲೆಗಳಿಗೆ ಬರುತ್ತಂತ ತುಂಬ ತುಂಬ ಜನ ಕೇಳ್ತಿದ್ರು ಬರ ಪರಿಹಾರ ಹಣ. ಆ ಜಿಲ್ಲೆ ಈ ಜಿಲ್ಲೆ ಅಂತ ಎಲ್ಲ ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಬರ ಇದೆ ಆ ಎಲ್ಲ ಜಿಲ್ಲೆಗಳಿಗೂ ಬರ ಪರಿಹಾರ ಹಣ ಬರುವಂಥದ್ದು. ಏನು ಕೂಡ ವರಿ ಮಾಡಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟಾದ್ರೂ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ತುಂಬ ತುಂಬ ಜನ ಲೈಕ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.